ಕರಾವಳಿ ಜಿಲ್ಲೆಗಳಲ್ಲಿ ಭಾರೀ ಮಳೆಯಿಂದ ಪ್ರವಾಹ ಪರಿಸ್ಥಿತಿ ಮುಂದುವರೆದಿದೆ. ನೂರಾರು ಎಕರೆ ಜಮೀನು ಜಲಾವೃತ ಆಗಿದ್ದು ಹತ್ತಾರು ಗ್ರಾಮಗಳ ಜನರು ನಿರಾಶ್ರಿತರಾಗಿದ್ದಾರೆ. ಇಂದು ಕೂಡ ಮೂರು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದ್ದು ವರುಣಾರ್ಭಟದ ಒಂದೊಂದು ದೃಶ್ಯವೂ ಬೆಚ್ಚಿ ಬೀಳಿಸುವಂತಿದೆ.
ಉಡುಪಿಯಲ್ಲಿ ಮನೆ ಮನೆಗೂ ನುಗ್ಗಿದ ನೀರು. ಮನೆಗಳನ್ನೂ ಬಿಟ್ಟಿಲ್ಲ, ರಸ್ತೆಗಳನ್ನೂ ಬಿಟ್ಟಿಲ್ಲ, ಜಮೀನುಗಳಲ್ಲೂ ನೀರು ನುಗ್ಗಿದೆ. ಅಂಗಡಿಗಳಿಗೂ ಜಲಪ್ರವಾಹ ಎದುರಾಗಿದೆ. ರಾಜ್ಯದಲ್ಲಿ ಸುರಿಯುತ್ತಿರುವ ಭೀಕರ ಮಳೆ ಸಾಲು ಸಾಲು ಅವಾಂತರಗಳನ್ನ ಸೃಷ್ಟಿಸಿದೆ. ಕೃಷ್ಣಾನಗರಿ ಉಡುಪಿಯಲ್ಲಿ ವರ್ಷಧಾರೆ ಅಬ್ಬರ ಜೋರಾಗಿದೆ. ಪಾಡಿಗಾರ ಪ್ರದೇಶದಲ್ಲಿ ಮೂವತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ್ದು, ಅಲ್ಲಿ ಸಿಲುಕಿದ್ದವರನ್ನ ಬೋಟ್ ಮೂಲಕ ರಕ್ಷಣೆ ಮಾಡಲಾಗಿದೆ.
ಎರಡು ವರ್ಷದಿಂದ ಇಲ್ಲಿದ್ದೀವಿ, ಹಾಗೆ ಇದೆ, ಇನ್ನೂ ಕಮ್ಮಿ ಆಗಿಲ್ಲ. ಬಟ್ ಇಲ್ಲಿಯವರು ಅದಕ್ಕೆ ಏನು ಪರಿಹಾರನೂ ಮಾಡ್ತಾ ಇಲ್ಲ. ಸೊ ಸ್ಟೂಡೆಂಟ್ಸ್ ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಇಲ್ಲಿ ಕಷ್ಟ ಆಗ್ತಾ ಇದೆ, ಓಡಾಡೋಕ್ಕಾಗಿರ್ಬೋದು, ಯಾರಿಗಾದ್ರೂ ತುಂಬ ಕಷ್ಟ ಆಗ್ತಾ ಇದೆ. ಸೊ ಇದಕ್ಕೊಂದು ಬೇಗ ಪರಿಹಾರ ಮಾಡಿಸ್ಕೊಡಿ.
ಜಲರಾಶಿ ನಡುವೆ ಸಿಲುಕಿದ್ದ ಹತ್ತಕ್ಕೂ ಹೆಚ್ಚು ಜನರ ರಕ್ಷಣೆ. ಪಾಡಿಗಾರ ಪ್ರದೇಶದಲ್ಲಿ ಸಿಲುಕಿದ್ದ ಹತ್ತಕ್ಕೂ ಹೆಚ್ಚು ಜನರನ್ನ ಅಗ್ನಿಶಾಮಕ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಮನೆಯಲ್ಲಿದ್ದ ವೃದ್ಧೆಯನ್ನ ರಕ್ಷಿಸಿ ಕರೆತರ್ತಿರೋ ಆ ದೃಶ್ಯವೇ ಪ್ರವಾಹದ ಭೀಕರತೆಯನ್ನ ತೋರಿಸುತ್ತಿದೆ. ಅಂಗಡಿಗಳಿಗೂ ನುಗ್ಗಿದ ಮಳೆ ನೀರು. ಉಡುಪಿಯ ಗುಂಡಿಬೈಲ್ ಭಾಗದಲ್ಲಿ ಅವೈಜ್ಞಾನಿಕ ಒಳಚರಂಡಿ ಕಾಮಗಾರಿಯಿಂದಾಗಿ ಹತ್ತಾರು ಶಾಪ್ಗಳಿಗೆ ನೀರು ನುಗ್ಗಿತ್ತು. ಈ ಬಗ್ಗೆ ಟಿವಿ ನೈನ್ ವರದಿ ಮಾಡ್ತಿದ್ದಂತೆ ಹಾನಿಗೊಳಗಾದ ಪ್ರದೇಶಗಳಿಗೆ ನಗರಸಭೆ ಆಯುಕ್ತರು ಭೇಟಿ ನೀಡಿದ್ರು.
ನಾವೀಗ ಉಡುಪಿ ನಗರದ ಗುಂಡಿಬೈಲ್ ಎನ್ನುವ ಪ್ರದೇಶದಲ್ಲಿದ್ದೇವೆ. ನಾವು ಚಿತ್ರಣವನ್ನ ಗಮನಿಸ್ತಾ ಹೋಗ್ಬೋದು. ನೀರಿನ ಮಟ್ಟ ಎಷ್ಟರ ಮಟ್ಟಿಗೆ ಅಂದ್ರೆ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅಂಗಡಿ ಮತ್ತು ಮನೆಗಳಿಗೂ ಕೂಡ ನೀರು ನುಗ್ಗಿರುವಂತಹ ಚಿತ್ರಣವನ್ನ ಗಮನಿಸಬಹುದು.
ಉಡುಪಿ ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ಇಂದು ರಜೆ. ಮಳೆ ಹೆಚ್ಚಾಗ್ತಿದ್ದಂತೆ ಉಡುಪಿ ಜಿಲ್ಲೆಯಲ್ಲಿ ಶಾಲೆಗಳಿಗೆ ರಜೆ ನೀಡಲಾಗಿತ್ತು. ಆದರೆ ನಿನ್ನೆ ಎಂದಿನಂತೆ ಶಾಲೆಗಳು ಓಪನ್ ಆಗಿದ್ವು. ಹೀಗಾಗಿ ಬೋರ್ಗರೆಯೋ ನೀರಿನ ನಡುವೆ ಮಕ್ಕಳು ಶಾಲೆಗೆ ತೆರಳಿದ್ರು. ಇದು ಪೋಷಕರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಹೀಗಾಗಿ ಇಂದು ಜಿಲ್ಲೆಯ ಎಲ್ಲ ಅಂಗನವಾಡಿ, ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಆದೇಶ ಹೊರಡಿಸಿದ್ದಾರೆ. ಉರುಳಿ ಬಿತ್ತು ಪಾವಂಜೆ ಮಹಾಗಣಪತಿ ದೇಗುಲದ ತಡೆಗೋಡೆ. ಮುಲ್ಕಿ ತಾಲೂಕಿನ ಪಾವಂಜೆ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ತಡೆಗೋಡೆ ಉರುಳಿದೆ. ಅದೃಷ್ಟವಶಾತ್ ಯಾವುದೇ ಅಪಾಯವಾಗಿಲ್ಲ. ನಂದಿನಿ ಶಾಂಭವಿ ನದಿಗಳ ಬೋರ್ಗರೆತ ಮುಳುಗಡೆ ಆತಂಕ.
ನಂದಿನಿ ಹಾಗೂ ಶಾಂಭವಿ ನದಿಗಳು ಉಕ್ಕಿ ಹರಿಯುತ್ತಿದ್ದು, ಮುಲ್ಕಿ, ಕಟೀಲು, ಹಳೆಯಂಗಡಿ, ಪಾವಂಜೆ ಭಾಗದಲ್ಲಿ ಮುಳುಗಡೆಯ ಆತಂಕ ಎದುರಾಗಿದೆ. ಇಪ್ಪತ್ತು ಎಕರೆ ಅಡಿಕೆ ತೋಟ ನಾಶ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಹೊನ್ನಾವರದಲ್ಲಿ ಮಳೆ ಮುಂದುವರೆದಿತ್ತು. ಗುಂಡಳಬಾಳ ನದಿ ಅಬ್ಬರಕ್ಕೆ ಹೊನ್ನಾವರ ತಾಲೂಕಿನ ಗುಡ್ಡೆಪಾಳದಲ್ಲಿ ಅಡಿಕೆ ತೋಟಗಳು ಜಲಾವೃತವಾಗಿವೆ. ಇನ್ನು ಕುಮಟಾ ತಾಲೂಕಿನ ಅಳಕೋಡ ಗ್ರಾಮದಲ್ಲಿ ಇಪ್ಪತ್ತು ಎಕರೆ ಅಡಿಕೆ ತೋಟದಲ್ಲಿ ನೀರು ನುಗ್ಗಿದೆ. ಕದ್ರಾ ಡ್ಯಾಂನಿಂದ ದುಮ್ಮಿಕ್ಕುತ್ತಿದ್ದಾಳೆ ಕಾಳಿ. ಎರ್ರಾ ಬಿರ್ರಿ ಸುರಿಯುತ್ತಿರೋ ಮಳೆಗೆ ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿರೋ ಕದ್ರಾ ಡ್ಯಾಂ ಭರ್ತಿಯಾಗಿದೆ. ನಾಲ್ಕು ಗೇಟ್ನಿಂದ ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರು ಹರಿಬಿಡಲಾಗಿದ್ದು, ಕಾಳಿ ನದಿ ಅಕ್ಷರಶಃ ಕಾಳಿ ಅವತಾರವನ್ನೇ ತಾಳಿ ಮುನ್ನುಗ್ತಿದ್ದಾಳೆ. ಹೀಗೆ ಕರಾವಳಿಯ ಮೂರೂ ಜಿಲ್ಲೆಗಳಲ್ಲಿ ಭಾರೀ ಮಳೆ ಆಗ್ತಿತ್ತು. ಜೂನ್ ಹನ್ನೊಂದರವರೆಗೂ ಇದೇ ಪರಿಸ್ಥಿತಿ ಇರಲಿದೆ ಅನ್ನೋ ಮುನ್ಸೂಚನೆ ಸಿಕ್ಕಿದೆ. Bureau report, T V nine.